ಗುಂಡ ಬಾಬಾ, ಎಂತ ಮಾಡ್ತಾ ಇದ್ದೆ ಅಲ್ಲಿ? ಬಾಬಾ ಬಾಬ್ ಬಾಬಾ, ಯಾವಾಗ ಮರಿ ಹಾಕಿದ್ದೆ ನೀ ಅಲ್ಲಿ? ಹ್ಞೂ, ಯಾವಾಗ ಮರಿ ಹಾಕಿದ್ದೆ ನೀನು? ನೋಡಿ, ಇಲ್ಲೇ ಮರಿ ಹಾಕ್ಕೊಂಡಿದೆ. ನಮ್ಮ ಮೊದಲಿನ ಬೆಕ್ಕಿನ ಮರಿಗಳು ಕೂಡ ಇಲ್ಲೇ ಹುಟ್ಟಿದಾಗಿತ್ತದು. ಇಲ್ಲೇ ಮರಿ ಹಾಕ್ಕೊಂಡಿತ್ತು ಅದ್ರಮ್ಮ. ಆಮೇಲೆ ನಾವು ಸಾಕಿದ್ವಿ. ನಾಲ್ಕು ಮರಿ ಹಾಕಿತ್ತು ಅದು. ಇದಕ್ಕೆ ಎರಡೇ ಮರಿ ಕಾಣಿಸ್ತಿದೆ. ಇಲ್ಲಿ ನಾವು ಹಂಚೆಲ್ಲ ಇಟ್ಟಿದ್ದೀವಿ ಬೇಕಾಗತ್ತೆ ಅಂತೇಳಿ. ಅದ್ರ ಸಂದಿಲಿ ಬಂದು ಬೆಕ್ಕು ಮರಿ ಹಾಕ್ಕೊಂಡಿದೆ. ನೋಡಿ, ಮರಿಗಳನ್ನ ತಕೊಂಡು ಬಂದಿದೆ. ಆಲ್ರೆಡಿ ಹುಟ್ಟಿರೋ ಮರಿಗಳೇ ಇವು. ಕಣ್ಣೆಲ್ಲ ಒಡೆದಿದೆ, ತೊಟ್ಲು ತಕೊಂಡು ಬಂದಿದೆ.
ಚೆನ್ನಾಗಿದೆ.
ನನ್ನ ಮರಿ ಹಾಕ್ತು ಅಂದ್ಕೊಂಡೆ, ಮರಿ ಮೊದಲೇ ಹಾಕಿದೆ ಅದು. ಎಲ್ಲೋತು ನಿನ್ನ ಮರಿ? ಮರಿ ಎಲ್ಲೋ ಗಾಡಿ ಕಾಣ್ತು. ಬಾಬಾ ಬಾಬಾ ಬಾ ಬಾರೇ. ಇವಾಗ ದಾಳಿಂಬೆ ಹಣ್ಣು ಜ್ಯೂಸ್ ಮಾಡೋದಕ್ಕೆ ಅಂತೇಳಿ ಜ್ಯೂಸ್ ಜಾರ್ ತಗೊಂಡಿದ್ದೀನಿ. ಇದ್ರ ಒಳಗಡೆ ಇದನ್ನ ಹಾಕೋಣ. ಈ ರೀತಿ ಇದೆ ಇದು. ಇಲ್ಲಿ ಹಾಕಿಬಿಟ್ರೆ ಸೀಡ್ಸ್ ಎಲ್ಲ ಒಳಗುಳಿಯುತ್ತೆ, ಹೊರಗಡೆ ಜ್ಯೂಸ್ ಬರುತ್ತೆ. ಇವಾಗ ದಾಳಿಂಬೆ ಹಣ್ಣು ಜ್ಯೂಸ್ ಮಾಡೋದಕ್ಕೆ ಬಿಡಿಸ್ಕೊಂಡಂಥ ದಾಳಿಂಬೆ ಹಣ್ಣನ್ನು ಇಲ್ಲಿ ಹಾಕ್ಕೊಂಡಿದ್ದಾಗಿದೆ. ಬರೀ ದಾಳಿಂಬೆ ಹಣ್ಣಿನ ರಸ ಅಷ್ಟೇ ತೆಗಿತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಏನೂ ಹಾಕ್ಕೊಂಡಿಲ್ಲ ನಾನು, ಬೇಡ ಅಂತೇಳಿ. ಸೀಡ್ಸ್ ಎಲ್ಲ ಇಲ್ಲಿ ಕೂತಿರುತ್ತೆ. ಇಲ್ಲಿ ಬರೀ ಹಣ್ಣಿನ ರಸ ಇರುತ್ತೆ. ನಾವು ಗ್ಲಾಸಲ್ಲಿ ಹಾಕ್ಕೊಂಬಿಟ್ಟು ಕುಡಿದ್ರೆ ಆಯಿತು ಅಷ್ಟೇ. ನೀರು ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಬರೀ ಹಣ್ಣಿನ ರಸನೇ ತೊಗೊಂಡ್ರೂ ಆಗುತ್ತೆ. ಇದಕ್ಕೆ ಶುಗರೆಲ್ಲ ಹಾಕ್ಕೊಳ್ದೇನೆ ಕುಡಿದ್ರೆ ತುಂಬ ಒಳ್ಳೆಯದು. ಇವಾಗ ಜ್ಯೂಸ್ ರೆಡಿಯಾಗಿದೆ, ಗ್ಲಾಸಲ್ಲಿ ಹಾಕ್ಕೊಳ್ಳೋಣ. ಬೇಕಂದರೆ ಐಸ್ ಕ್ಯೂಬ್ ಹಾಕ್ಕೋಬೋದು. ನಾನಿಲ್ಲಿ ಐಸ್ ಕ್ಯೂಬ್ ಆಗಲಿ ಸಕ್ಕರೆ ಆಗಲಿ ಏನನ್ನು ಕೂಡ ಹಾಕ್ತಾ ಇಲ್ಲ.
ಮಕ್ಕಳು ಮ್ಯಾಂಗೋ ಮಿಲ್ಕ್ ಶೇಕ್ ಬೇಕಂತ ಹೇಳಿದರು, ಅದಕ್ಕೋಸ್ಕರ ಈ ದಾಳಿಂಬೆ ಹಣ್ಣು ಜ್ಯೂಸನ್ನು ಅಪ್ಪಂಗೆ, ಅಮ್ಮಂಗೆ ಮತ್ತು ನನಗೆ ಮೂರು ಗ್ಲಾಸ್ ಮಾಡಿದ್ದೀನಿ.
ಇದು ಮೂರು ಆರ್ಷಿ ನನ್ನ ಬರ್ಡೇಗೆ ಅಂತ ಲೈಕ್ ನಾವಿಬ್ಬರು ಇದು ಮಾಡ್ಕೊಂಡಿದ್ವಿ, ಮನಿ ಬಜೆಟ್ ಇಟ್ಬಿಟ್ಟು. ಅದು ನಾನು ಇವಾಗ ಆರ್ಷಿ ಬರ್ಡೇ ಟೈಮಲ್ಲಿ ಓಪನ್ ಮಾಡ್ತಾ ಇದ್ದೀನಿ.
ಪಾಕೆಟ್ ಮನಿದು
ಪಾಕೆಟ್
ಹ್ಞೂ, ಚಂದಿದೆ ನೋಡಲ್ಲಿ.
ಊರಿಗೆಲ್ಲ ಹೋದಾಗ ಎಲ್ಲ ಕಡೆ ಕಲೆಕ್ಟಿಂಗ್.
ಅರಿಶಿನ ಕುಂಕುಮ ಹಚ್ಕೊಡೋದು ದುಡ್ಡು.
ಶರಾರ ಶರಾರ
ಇದೆಂಥದ್ದು ಇದು?
ಶರಾರ ಅಲ್ಲ, ನಾರ್ಮಲ್.
ಹಾಂ,
ನೀನು ಅಮೇರಿಕಿಂದ ಒಂದು ಬಟ್ಟೆ ತಂದಿದೆಯಲ್ಲ, ಕರಿ ಟೈಪ್, ಆ ಥರ ಇದೆ.
ಅದು ಎಂಥದ್ದು ಇದು?
ಬಟ್ಟೆ.
ಡ್ರೆಸ್ ಅದು ಡ್ರೆಸ್.
ಬಟ್ಟೆನೆಯಾ?
ಹೌದು.
ನಂಗೆ ಕರಿ ಬಣ್ಣ ಜಾಸ್ತಿ ಇಷ್ಟ.
ಹೌದು.
ಓಹೋ, ಇದಾ ಶಾರ್ವಾಣಿನಾ?
ಶರ್ವಾನಿ.
ಕಪ್ಪು ಬೇಡ ಅಂದರೂ ಕಪ್ಪೆ ತಗತ್ತದ.
ಇದು ಸಣ್ಣ ಆಯ್ತು ನೋಡ್ರಿ ಇಲ್ಲಿ.
ಇಲ್ಲ ಇಲ್ಲ, ಅದು ಹಾಗೆ.
ಚಂದಕ್ಕಿದ್ದೇನೆ.
ಸ್ಟ್ರೆಚ್ ಆಗ್ತು.
ಇದು ನನಗದು ಹಾಕಿದ್ರು ನೋಡಿ.
ಹಾಕತ್ತೀಯ? ನಂಗೆ ಕರಿದೇ ಇಷ್ಟ, ಚೆನ್ನಾಗಿ.
ಕಡೆಗೆ
ಎದ್ಕ ಕಡೆ ಹಾಕಿ ತೋರಿಸ ಈಗ ಹೆಂಗೆ ಕಾಣ್ತೋಳೆ.
ಹ್ಞೂ,
ಇದಾವು.
ಅದು ಯಾರಿದು?
ಎಲ್ಲ ನಂದೇ.
ನೀನೇ ಕೊಡ್ತಿದ್ಯಾ?
ಆರು
ಇದು ನಂದೇ ಬರ್ಡೇ, ನಾನೇ ಕೊಟ್ಟದ್ದು.
ಇದು
ಆರುಷಿ ಓಪನ್ ಮಾಡ್ತಿದ್ ನೋಡು.
ಇದು ಆರುಷಿ ಬರ್ತದೆ.
ಅಲ್ಲ, ನಾ ಅದು ಕೊಟ್ಟದ್ದು.
ತಂದ್ಕೊಟ್ಟ ಇದ್ರ ನಿಂಗೆ ಅಪ್ಪನ ಕೊಟ್ಟಿದ್ಯಾ?
ಮೂರು.
ಮೂರುವ.
ನಾವೊಂದು ಕಿವಿ ತಕ್ಕ ಒಂದು ಕೊಟ್ಟಿದ್ದೆ.
ಹೌದಾ?
ಹಾಂ, ಮೂಗ್ತೆ ಕಡೆಗೆ.
ಮಸ್ತಿದ್ದಲ್ಲ ನಿಲ್ಲದು. ಆರುಷಿನೇ ಸೆಲೆಕ್ಟ್ ಮಾಡಿದ್ದ.
ಇಲ್ಲ,
ಆರುಷಿಗೆ ಈಗ ತೊಂದರೆ ಪ್ರಯೋಜನ ಇಲ್ಲ, ತೊಂದಿಲ್ಲ ಅದು ಸ್ವಲ್ಪ.
ಓಹೋ, ಇದೆಂತ ಸಣ್ಣ ಇದೆಂಥದ್ದು?
ಟಾಪ್ ಜೀನ್ಸ್
ಚಂದಕ್ಕಿದ್ದಲ್ಲ.
ಇದು ನನ್ನ
ಎಲ್ಲ ಕರೀದೆ.
ನೀನು ಅಮೇರಿಕಾ ತಂದದ್ದು ಆಯ್ತಾ?
ದೊಡ್ಡ ನನಗೆ ಅದು ಅಮ್ಮ
ಅಯ್ಯೋ, ನಾನು
ಅದು
ಅಮ್ಮ
ಇದು ಕರೀದೆಯ.
ನಂಗೆ
ಫಿಟ್ಟಿಂಗಾರು ಮಾಡೋಕಲ್ಲಾಗಿತ್ತು. ಅದಕ್ಕೆ ಮಕ್ಕಳಿಗೆ ಬಟ್ಟೆ ಇದಾರ ತಪ್ಪನಾಗ ಅಳಗಿ ತಕೋಬೇಕು.
ಸೈಜ್ ಗೊತ್ತಾಗ್ತಿದೆ.
ಹ್ಮ್, ಅದು ಅಲ್ಲಿ ಅಲ್ಲಿ ಮಕ್ಕಳದ್ದು ಸೈಜ್ ನಮ್ಮದು ವೇರಿ ಇರ್ತದೆ.
ನಾನೀಗ ಕೆಲ ಮದ್ರಾಸಿನ.
ಅಮೇರಿಕದಲ್ಲಿ ಮಕ್ಕಳು ದೊಡ್ಡ ದೊಡ್ಡಕ್ಕಿರ್ತವಲ್ಲ.
ಹೌದು.
ಎಲ್ಲ ಬ್ಲ್ಯಾಕೇ ತರಿಸಿದ್ಯಲ್ಲೇ, ಚೆನ್ನಾಗಿ ಕಾಣಿಸ್ತಿಲ್ಲ.
ಅಯ್ಯೋ,
ವೆರಿ ಬ್ಯಾಡ್.
ಕರಿದ ಎಂತ ತರ್ಸ್ಕೊಂಡಿಯಾ?
ಇದು ಶರಾರ.
ನನ್ನ ಫೇವ್ರೇಟ್ ಶರಾರ.
ಇದು ನೋಡಿ, ಕರಿ ಬಟ್ಟೆ.
ಯಾರು ಕೊಟ್ಟದ್ದು?
ಅಯ್ಯಪ್ಪ,
ಇದು ಯಾರು ಕೊಡ್ಸಿಲ್ಲ.
ಇದು ಅಪ್ಪ.
ಅಪ್ಪನ.
ಯಾರೋ ಕೊಡಿಸಿದೆ ಗೊತ್ತಾ ಡ್ರೆಸ್ಸು?
ಹೌದು, ನಾನು ಮನೇಲಿ ಹಾಕೊಂಡು
ಹರ್ಕೋತು.
ಹಾಂ, ಇದು ಚಲೋ ಇತ್ತು.
ಹಕ್ಕಿ.
ಅಕ್ಕಿ.
ಪಜಾಮಾ ಪ್ಯಾಂಟ್.
ಹಾಂ,
ಜಮೋಪೆ.
ಪಜಾಮಾ.
ಓ, ಚಲೋ ಇದ್ದಾನೆ.
Pajama. P Js. You call it as P Js.
Jamun ಇದಾ?
ಹ್ಞೂ.
Pajama, pajama.
ಪೈಜಾಮ ಪ್ಯಾಂಟ
Pajama.
ನಿಂದು ಮತ್ತೊಂದು. ಇದು ಕಲರ್ ಚಲೋ ಇದ್ದು.
ಹ್ಞೂ,
ಹ್ಞೂ, ಚಂದಕ್ಕಿದ್ದಿಲ್ಲ. ಈ ಕರಿನೇ ತರಿಸಿದ್ದಿಲ್ಲ, ಚಂದ ಇದ್ದಲೆ.
ಎಲ್ಲ ಹೂವಿದೆ. ಇದೇನಂತ
ಭಾರಿ ಚಲೋ ಇದ್ದೆ ಎಲ್ಲದು.
ಟಾಪ್.
ಈ ಸಲ ಸೆಕೆಗಾಲದಲ್ಲಿ ಹಾಯ್ಕೊಂಬಲು ಅಂಗಿದೆ ರಾಶಿ ಆಗುತ್ತೆ ಖುಷಿಗೆ.
ಹೌದು
ಹ್ಞೂ, ಇದು ಒಳ್ಳೆ ಕಾಟನ್ ಮಸ್ತ್ ಇದೆ, ಸೆಕೆ ಆಗ್ತಿಲ್ಲ ಇವಾಗ.
ಹ್ಞೂ ಹೌದು, ಅದು ಬಟ್ಟೆ ಬನ್ನಿ ಬಟ್ಟೆನೇ ಅದು.
ಬನ್ನಿ,
ಬನಿಯನ್ ಕ್ಲಾತ್ ಥರ ಇದ್ದು
ಚಲೋ ಇದ್ದು ಚಲೋ ಆಯ್ತಿತ್ತು.
ಒಂದೊಂದಾಗಿ ಹಾಕೋಬೇಕು.
ಆತಾ.
ಆರುಷಿ ಒಂದು ತರ್ಸ
ಹೌದು, ಚಲೋ ಇದ್ದಲ್ಲಿ ಮತ್ತೆ ಎಂತ ಆಗ ತೋರಿಸಿದ ಎಂತಕ್ಕೆ ಈಗ?
ಎಲ್ಲ ಒಂದೊಂದು ಹಾಕಿ ತೋರ್ಸ್ಬ.
ಈ ಡ್ರೆಸ್ ಹೇಗಿದೆ ಅಂತ ಹೇಳಿ. ಇದು ಶರಾರ ಇದು.
ಚಂದ ಆಗ್ತಿತ್ತು ಆಮೇಲೆ.
ಸೈಡಲ್ಲಿ ಕಟ್ಟಿ. ಇದು ಇವಾಗ ಸಮ್ಮರಿಗೆ ತೊಗೊಂಡಿರುವಂಥ ಪಜಾಮ ಸೆಟ್ ಇದು, ಮನೇಲಿ ಹಾಕೊಳ್ಳೋಕ್ಕೆ. ಇದು ಬ್ಲೂ ಕಲರ್ ಸೆಟ್ ಇದು, ಡಾರ್ಕ್ ಬ್ಲೂ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ದು. ಇದು ಅಮ್ಮ ಅಮ್ಮ ನಂಗೆ ಕೊಟ್ಟು.
ಖುಷಿ ಬರ್ಡೇ ಕೊಟ್ಟದ್ದು ನಾನು ಇದು.
ಹ್ಞೂ
Cozy, cozy water.
ಹರ್ಷಿ ಒಂದು ಸ್ವಲ್ಪ
ಖುಷಿ ಬರ್ತಡೇ ಹ್ಯಾಪಿ ಹ್ಯಾಪಿ.
ಆರುಷಿ ಬರ್ಡೇ ನಾಳೆ ಹೇಳ ಆರುಷಿ.
Cozy, cozy water.
ಹ್ಞೂ
ಹೇಗೆ
Oh.
ಉಂಗುರನೂ ಕೊಟ್ಟಿದ್ದ ಅಮ್ಮ.
ಉಂಗುರ.
ಇಲ್ಲ, ಇದು ಅಜ್ಜ ಕೊಟ್ಟದ್ದು ಅಂತ.
ಹ್ಞೂ
ಬಾಡಿ ತಂಪಾಗ್ತದೆ ಕಾಪರ್.
ಹಾಂ, ಕಾಪರ್.
ಪಂಚಲು ಅದು
ಹಾಂ
ನಂಗೂ ಕೊಡು.
ಹೌದು.
ಇದು ಕಿವಿದು.
ಹ್ಞೂ, ಚಂದಾಕಿತ್ತು. ಹ್ಞೂ, ಚಂದಾಕಿತ್ತು.
This is called as ಮೂಗುತಿ.
ಹ್ಞೂ ಹಾಂ,
ಕೊಟ್ಟು ತಪ್ಪಿ ಮುದ್ದೆ.
ಅದು ರೌಂಡ್ ಹೋಗುತ್ತೆ.
ಇದು ಮತ್ತೆ.
ಓಹೋ,
ನಾ ಇದು ಕಾಲೇಜಿಗೆ ಹೋಗೋಕೆ ಹಾಕತ್ತೆ.
ಹೌದಾ?
ರೆಡ್ ಕಲರ್ ಪರ್ಲ್ಸ್ ಇದೆ, ನಂಗೆ ಅಷ್ಟಿಷ್ಟ ಮಣಿ ಮಣಿ.
ದೊಡ್ಡ ಹೋಗ್ತಿದ್ಯಾ?
ಕೆಮ್ಮು ಮತ್ತು ಕಫ ಎಲ್ಲ ಇದ್ದರೆ ಈ ಮನೆಮದ್ದನ್ನು ಮಾಡಿಕೊಟ್ರೆ ಬೇಗನೆ ವಾಸಿ ಆಗುತ್ತೆ. ಇದು ಏನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಪ್ಪನಿಗೆ ಇದನ್ನ ಮಾಡಿಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.